ಪ್ರಜ್ವಲ್ ರೇವಣ್ಣಗೆ ಮತ್ತೆ ನ್ಯಾಯಾಂಗ ಬಂಧನ. ಜುಲೈ 8ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಆದೇಶ ಈಗ ಹೊರಬಿದ್ದಿದೆ. ನ್ಯಾಯಾಂಗ ಬಂಧನಕ್ಕೆ ನೀಡಿ 42ನೇ ACMM court ಆದೇಶ ನೀಡಿದೆ. ಮತ್ತೆ ಪರಪ್ಪನ ಅಗ್ರಹಾರ ಪಾಲಾದ ಮಾಜಿ ಸಂಸದ ಪ್ರಜ್ವಲ್ಗೆ ಅನಾರೋಗ್ಯದ ಹಿನ್ನೆಲೆ ಚಿಕಿತ್ಸೆ ಕೋರಿ ವಕೀಲರು ಮನವಿ ಮಾಡಿದ್ರು. ಮನವಿ ಪತ್ರ ಸಿದ್ಧಪಡಿಸಿ ಪ್ರಜ್ವಲ್ಗೆ ನೀಡಿದಂತಹ ವಕೀಲ ಅರುಣ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಗೆ ಅವಕಾಶ ಕೋರಿ ಅರ್ಜಿ ಸಲ್ಲಿಕೆ ಆಗಿದೆ. ಜೈಲಿಗೆ ಹೋದಾಗ ಅಧಿಕಾರಿಗಳಿಗೆ ಅರ್ಜಿ ನೀಡೋದಕ್ಕೆ ಕೋರ್ಟ್ ಸೂಚನೆ ನೀಡಿದೆ. ಅಧಿಕಾರಿಗಳು ಅವಕಾಶ ನೀಡದೆ ಹೋದರೆ ಸೋಮವಾರ ಅರ್ಜಿ ವಿಚಾರಣೆ ಆಗತ್ತೆ. ಪ್ರಜ್ವಲ್ ರೇವಣ್ಣಗೆ ಈಗ ಮತ್ತೆ ನ್ಯಾಯಾಂಗ ಬಂಧನವನ್ನ ವಿಧಿಸಿ 42ನೇ ACMM court ಆದೇಶವನ್ನ ಹೊರಡಿಸಿದೆ. ಜುಲೈ 8ರವರೆಗೂ ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶ ಹೊರಬಿದ್ದಿದೆ. ಇನ್ನು ಪ್ರಜ್ವಲ್ಗೆ ಅನಾರೋಗ್ಯದ ಹಿನ್ನೆಲೆ ಚಿಕಿತ್ಸೆ ಕೊಡಿಸಬೇಕು ಅಂತ ವಕೀಲರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮನವಿ ಪತ್ರವನ್ನ ರೆಡಿ ಮಾಡಿಕೊಂಡು ಅದನ್ನ ಪ್ರಜ್ವಲ್ಗೆ ನೀಡಿದ್ದಾರೆ ವಕೀಲ ಅರುಣ್. ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಬೇಕು ಅಂತ ಕೋರಿ ಆ ಅರ್ಜಿ ಸಲ್ಲಿಕೆ ಆಗಿದೆ. ಜೈಲಿಗೆ ಹೋದಾಗ ಅಧಿಕಾರಿಗಳಿಗೆ ಅರ್ಜಿ ಕೊಡಬೇಕು ಅಂತ ಕೋರ್ಟ್ ಸೂಚನೆಯೂ ಕೂಡ ನೀಡಿದೆ. ಈಗ ಅಧಿಕಾರಿಗಳು ಅವಕಾಶ ಕೊಡದೆ ಹೋದರೆ ಸೋಮವಾರ ಈ ಅರ್ಜಿಯ ವಿಚಾರಣೆ ನಡೆಯುತ್ತೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇವತ್ತು ಕೋರ್ಟಲ್ಲಾದಂತಹ ಮಾಹಿತಿ ಕೊಡ್ತಾ ಹೋಗೋದಾದ್ರೆ ಮತ್ತೆ ಈಗ ನ್ಯಾಯಾಂಗ ಬಂಧನಕ್ಕೆ ಆದೇಶ ಹೊರಬಿದ್ದಿರುವಂಥದ್ದು ಪ್ರಜ್ವಲ್ ರೇವಣ್ಣಗೆ, ಏನಾಯ್ತು ಇವತ್ತು ಕೋರ್ಟ್ನಲ್ಲಿ?
ವೀಣಾ, ನಾಲ್ಕನೇ ಪ್ರಕರಣದಲ್ಲಿ SIT ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣನ ಕಳೆದ ಮಂಗಳವಾರ ಅಷ್ಟೇ ವಶಕ್ಕೆ ಪಡ್ಕೊಂಡಿದ್ರು ಪೊಲೀಸ್ ಕಸ್ಟಡಿಗೆ. ವಿಚಾರಣೆ ಇವತ್ತಿಗೆ ಮುಕ್ತಾಯ ಆಯ್ತು ಅಂತೇಳಿ 29ನೇ ತಾರೀಕುವರೆಗೆ ಮಾತ್ರ ತೆಗೆದುಕೊಂಡದ್ದು. ಅಂದ್ರೆ ಇವತ್ತು ಮುಕ್ತಾಯ ಆದ ಹಿನ್ನೆಲೆಯಲ್ಲಿ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ 42ನೇ SMM court ಮುಂದೆ ಪ್ರಜ್ವಲ್ ರೇವಣ್ಣನನ್ನ SIT ಅಧಿಕಾರಿಗಳು ಕರ್ಕೊಂಡು ಬಂದು ನಿಲ್ಲಿಸ್ತಾರೆ. ನಿಲ್ಲಿಸಿ ಇಲ್ಲಿಯವರೆಗೇನೋ ಬಾಡಿ ವಾರೆಂಟ್ ಮೇಲೆ ಅದನ್ನ ತೆಗೆದುಕೊಂಡು ಹೋಗ್ಲಿತ್ತು. ಆ ಬಾಡಿ ವಾರೆಂಟ್ ಅನ್ನು ತೆಗೆದುಕೊಂಡು ಬಂದು ವಾಪಸ್ ಬಿಟ್ಟು ನಮಗೆ ಈ ವಿಚಾರಣೆ ಅಂದ್ರೆ ತನಿಖೆ ಮುಕ್ತಾಯ ಆಗಿದೆ, ನ್ಯಾಯಾಂಗ ಬಂಧನಕ್ಕೆ ನೀಡಿ ಅಂತೇಳಿ ಮನವಿಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ನ್ಯಾಯಾಧೀಶರು ಅವರ ಒಂದು ಈ ಮೆಡಿಕಲ್ ಚೆಕಪ್ಗಳೇನಾಗಿತ್ತು ಆ ಮೆಡಿಕಲ್ ಚೆಕಪ್ ನ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ. ಅದಾದ ನಂತರ ನಿಮಗೆ ಆರೋಗ್ಯ ಸರಿ ಇಲ್ಲ ಅಂತೇಳಿ ಇದ್ರಲ್ಲಿ ಬರೆಯಲಾಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಂತ ಆ ಮೆಡಿಸಿನ್ ಅನ್ನ ಕೊಡ್ತಿದಾರ, ಡಾಕ್ಟರ್ ಏನ್ ಹೇಳಿದ್ರು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಅದಾದ ನಂತರ ಪ್ರಜ್ವಲ್ ರೇವಣ್ಣ ಪರ ವಕೀಲರು ಅವರಿಗೆ ಒಂದು ಬ್ಯಾಕ್ ಪೇನ್ ಇದೆ, ಗ್ಯಾಸ್ಟ್ರೈಟಿಸ್ ಇದೆ, ಈ ಕಾರಣಕ್ಕಾಗಿ ಹೊರಗಿನ ಆಸ್ಪತ್ರೆಗೆ ದಾಖಲಿಸಿ ತನಿಖೆಯನ್ನ ಅಂದ್ರೆ ಚಿಕಿತ್ಸೆಯನ್ನು ಕೊಡಿಸ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ಹೇಳಿ ಮನವಿಯನ್ನ ಮಾಡ್ತಾರೆ. ಆದ್ರೆ ಈ ಮನವಿಯನ್ನ ನೀವು ಜೈಲ್ ಅಥಾರಿಟಿಗೆ ಸಲ್ಲಿಸಿ, ಒಂದ್ ವೇಳೆ ಜೈಲ್ ಅಥಾರಿಟಿ ಅವರು ಅದನ್ನೇನಾದ್ರೂ ರಿಜೆಕ್ಟ್ ಮಾಡಿದ್ದೆ ಅದ್ರಲ್ಲಿ ಅದಾದ ನಂತರ ನನ್ನ ಮುಂದೆ ಒಂದು ಅರ್ಜಿಯನ್ನ ಸಲ್ಲಿಸಿ ಈ ಸಂಬಂಧಪಟ್ಟಂತೆ ಸೋಮವಾರ ವಿಚಾರಣೆ ನಡೆಸೋ ಬಗ್ಗೆ ನಾನು ತೀರ್ಮಾನ ಮಾಡ್ತೇನೆ ಅಂತೇಳಿ ಸೂಚನೆಯನ್ನ ಕೂಡ ಕೊಟ್ಟರು. ಮತ್ತೆ ಅದೇ ನಿಟ್ಟಿನಲ್ಲಿ ಜೈಲ್ ಅಥಾರಿಟಿಗೆ ಒಂದು ಮನವಿಯನ್ನ ಸಲ್ಲಿಸಲಿಕ್ಕೆ ಅವರ ಪರ ವಕೀಲರಂತ ಅರುಣ್ ಅವರು ಒಂದು ಮನವಿ ಪತ್ರವನ್ನ ಸಿದ್ಧಪಡಿಸಿ ಪ್ರಜ್ವಲ್ ಜೊತೆಗೆ ಕೊಟ್ಟು ಕಳಿಸ್ತಾರೆ. ಯಾವಾಗ ಜೈಲಿಗೆ ಹೋದಂತ ಪ್ರಜ್ವಲ್ ಅಲ್ಲಿ ಜೈಲ್ ಅಥಾರಿಟಿಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ. ಅಂದ್ರೆ ಇಲ್ಲೊಂದ್ ಕಡೆ ಒಟ್ಟು 4 ಪ್ರಕರಣಗಳಿದೆ. 4 ಪ್ರಕರಣದಲ್ಲಿ ಕೂಡ SIT ಅಧಿಕಾರಿಗಳು ಅವರ ವಿಚಾರಣೆಯನ್ನ ಮುಕ್ತಾಯ ಮಾಡಿದ್ದಾರೆ. ವಿಚಾರಣೆ ಮುಕ್ತಾಯ ಆದ ಹಿನ್ನೆಲೆಯಲ್ಲಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿರುವಂತದ್ದು. ಈ ಒಟ್ಟು 4 ಕೇಸುಗಳು ಈಗಾಗಲೇ ಒಂದು ಕೇಸಲ್ಲಿ ಹೊಳೆನರಸೀಪುರದಲ್ಲಿ ಮೊದಲು ಪ್ರಕರಣ ಏನ್ ದಾಖಲಾಗಿತ್ತು 107/2024, ಆ ಪ್ರಕರಣದಲ್ಲಿ ಕೂಡ ಅವರು ಜಾಮೀನಿಗಾಗಿ ಅರ್ಜಿಯನ್ನು ಸಲ್ಲಿಸಿದ್ರು, ಅದು ರಿಜೆಕ್ಟ್ ಆಗಿರುವಂತದ್ದು.
Yes
ಈ ನಿಟ್ಟಿನಲ್ಲಿ ಈಗ ಸದ್ಯಕ್ಕೆ ಪ್ರಜ್ವಲ್ ರೇವಣ್ಣಗೆ ಪರಪ್ಪನ ಅಗ್ರಹಾರವೇ ಪರ್ಮನೆಂಟ್ ಜಾಗ ಅನ್ನುವಂತ ನಿಟ್ಟಿನಲ್ಲಿ ಆಗಿದೆ ವೀಣಾ.
yes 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 thank you Ramesh ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.